ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಚರಿತಂ ರಘುನಾಥಸ್ಯ ಶತಕೋಟಿ ಪ್ರವಿಸ್ತರಂ ಏಕೈಕಮಕ್ಷರಂ ಪುಂಸಾಂ ಮಹಾಪಾತಕನಾಶನಂ. ಶ್ರೀರಾಮಚರಿತ ಮಾನಸದ ವಿಶೇಷವು ಅದರಲ್ಲಿರುವ ರಾಮನ ಕಥೆಯೇ ಆಗಿದೆ. ಅದು ಹಿಂದಿನ ಮಹಾತ್ಮರಾದ ವಾಲ್ಮೀಕಿಗಳು, ಶಂಕರ ಇವರುಗಳ ಇವರುಗಳು ಹಾಕಿಕೊಟ್ಟ ಹಾದಿಯನ್ನೇ ಅನುಸರಿಸುತ್ತಾ ಅದು ಸಜ್ಜನರಿಗೆ ಅತ್ಯಂತ ಆನಂದವನ್ನು ನೀಡುವುದಾಗಿದೆ. ಆ ಕಾರಣದಿಂದಾಗಿ ತುಳಸೀದಾಸರು ಆ ಅದ್ಭುತವಾದ ಅತ್ಯಂತ ಆನಂದವನ್ನು ಕೊಡುವ ಸುಂದರವಾದ ಶ್ರೀರಾಮಚರಿತೆಯನ್ನು ರೂಪಿಸುವಲ್ಲಿ ನೆರವಾದಂತಹ ಅದರ ಪಾತ್ರಗಳೇ ಆಗಿರುವ ಎಲ್ಲ ಚರಾಚರ ವಸ್ತುಗಳಿಗೂ ಇಲ್ಲಿ ನಮಿಸುತ್ತಿರುವರು. ಅತ್ಯಂತ ಪವಿತ್ರವಾದ ಅಯೋಧ್ಯಾಪುರಿ ಹಾಗೂ ಕಲಿಕಲುಷವನ್ನು ನಾಶ ಮಾಡುವ ಸರಯೂ ನದಿ ಇವುಗಳಿಗೆ ನಾನು ಎರಗುತ್ತೇನೆ. ಮತ್ತೆ ಶ್ರೀರಾಮನ ಅಸೀಮ ಮಮತೆಗೆ ಪಾತ್ರರಾದ ಅಯೋಧ್ಯೆಯ ನರನಾರಿಯರಿಗೆ ನಮಿಸುತ್ತೇನೆ. ಶ್ರೀರಾಮನು ತನ್ನ ಊರಿನಲ್ಲಿರುವ ಮಹಾಸಾಧ್ವಿಯಾದ ಸೀತೆಯನ್ನು ನಿಂದಿಸಿದ ಅಗಸ ಹಾಗೂ ಅವನ ಸಮರ್ಥಕರಾದಂತಹ ಆ ಊರಿನ ಜನರನ್ನೂ ಕೂಡ ಪಾಪ ಸಮೂಹದಿಂದ ಪಾರುಗೊಳಿಸಿ ಶೋಕರಹಿತರನ್ನಾಗಿ ಮಾಡಿ ತನ್ನ ಧಾಮವಾದ ವೈಕುಂಠದಲ್ಲಿ ನೆಲೆಗೊಳಿಸಿದನು. ಈ ಕಾರಣದಿಂದಾಗಿ ಭಗವಂತನ ಅವಕೃಪೆಗೆ ಪಾತ್ರರಾಗುವಂತಹ ಸಾಧ್ಯತೆಯೇ ಯಾರಿಗೂ ಇರುವುದಿಲ್ಲ. ಅದೇ ಅಯೋಧ್ಯಾನಗರಿಯಲ್ಲಿಯೇ ಯಾರು ಸೀತೆಯ ಮೇಲೆ ದೋಷವನ್ನು ಹೊರಿಸಿದರು ಅಥವಾ ಸೀತೆಯ ಕುರಿತಾಗಿ ಅಪವಾದಗಳನ್ನು ಮನಸ್ಸಿನಲ್ಲಿ ಸ್ಮರಿಸಿಕೊಂಡವರನ್ನೂ ಕೂಡ ಪ್ರಭುವು ಕ್ಷಮಿಸಿ ಅವರೆಲ್ಲರನ್ನು ತನ್ನ ಧಾಮದಲ್ಲಿ, ಸಮಸ್ತ ಅಯೋಧ್ಯ ನಿವಾಸಿಗಳನ್ನು ತನ್ನ ಧಾಮದಲ್ಲಿ ನೆಲೆಗೊಳಿಸುತ್ತಾನೆ. ಈ ಹೀಗಿರುವಾಗ ಶ್ರೀರಾಮಚಂದ್ರನ ನಾಮವನ್ನು ಸ್ಮರಿಸಿ ಶ್ರೀರಾಮನಲ್ಲಿ ಅತ್ಯಲ್ಪವಾದಂತಹ ಭಕ್ತಿಯನ್ನು ಹೊಂದಿರುವವರನ್ನು ಆತ ಬಿಡುವನೆ? ಆ ಕಾರಣದಿಂದಾಗಿ ಎಲ್ಲರೂ ರಾಮಭಕ್ತಿಯಲ್ಲಿ ಮುಳುಗಬೇಕು. ಜಗತ್ತಿನಲ್ಲೇ ತನ್ನ ಕೀರ್ತಿಯನ್ನು ದಿಗಂತ ವಿಶ್ರಾಂತಗೊಳಿಸಿರುವ ಕೌಸಲ್ಯಾರೂಪಿ ಮೂಡು ದಿಕ್ಕಿಗೆ ಮಣಿಯುವೆ. ಈ ಕೌಸಲ್ಯ ಎಂಬ ಮಡಿಲಿನಲ್ಲಿ ವಿಶ್ವಕ್ಕೆ ಸುಖವನ್ನುಂಟು ಮಾಡಲು ದುಷ್ಟರೆಂಬ ಕಮಲಕ್ಕೆ ಹಿಮದಂತಿರುವ ಶ್ರೀರಾಮಚಂದ್ರನೆಂಬ ಚೆಲುವ ಚಂದ್ರಮನು ಮೂಡಿದನು. ಎಲ್ಲ ರಾಣಿಯರಿಂದ ಕೂಡಿದ ರಾಜ ದಶರಥನನ್ನು ಪುಣ್ಯಶಾಲಿ ಮತ್ತು ಸುಂದರ ಮಂಗಳಮೂರ್ತಿ ಎಂದು ಭಾವಿಸಿ ಅವನಿಗೆ ಮನಸ ವಾಚ ಕರ್ಮಣ ಪ್ರಣಾಮ ಮಾಡುತ್ತೇನೆ. ತಮ್ಮ ಮಗನ ಸೇವಕನೂ ಎಂದು ತಿಳಿದು, ಅಂದರೆ ಶ್ರೀರಾಮಚಂದ್ರನು ತನ್ನ ಮಗನೆಂದು ತಿಳಿದಿದ್ದರೂ ಆತನ ಸೇವಕನೆಂದು ಭಾವಿಸಿ ಅವರು ನನ್ನ ಮೇಲೆ ದಯಗೈಯಲಿ. ಇವರನ್ನು ಸೃಷ್ಟಿಸಿದ ವಿರಂಚಿಯು ಕೂಡ ಗೌರವವನ್ನು ಪಡೆದನು. ಶ್ರೀರಾಮಚಂದ್ರನ ತಂದೆ ತಾಯಿಗಳಾದುದರಿಂದ ಆ ದಶರಥ ಮತ್ತು ಕೌಸಲ್ಯರ ಮಹಿಮೆಯು ಅಸೀಮವಾದುದು. ಅವರೆಲ್ಲರೂ ಈ ರಾಮಕಥೆಯನ್ನು ಕೇಳುತ್ತಿರುವ ಪ್ರತಿಯೊಬ್ಬರು ತಮ್ಮ ಮಗನೇ ಆದಂತಹ ಶ್ರೀರಾಮಚಂದ್ರನ ವಿನೀತ ಸೇವಕರು ಎಂದು ಭಾವಿಸಿ ನಮ್ಮೆಲ್ಲರ ಮೇಲೆ ಅವರ ಅನಂತ ಕೃಪೆಗಳನ್ನು ತೋರಿಸಲಿ.
ಶ್ರೀರಾಮಚಂದ್ರನ ಮೇಲೆ ಹೆಚ್ಚಿನ ಪ್ರೇಮವಿರಿಸಿದ ಅವನ ವಿಯೋಗವನ್ನು ಸಹಿಸಲಾರದೆ ತನ್ನ ಪ್ರಿಯತಮನನ್ನು ತೃಣದಂತೆ, ಪ್ರಿಯ ತನುವನ್ನು ತನ್ನ ಶರೀರವನ್ನೇ ತೃಣದಂತೆ ಗಣಿಸಿ ತೊರೆದು ಬಿಟ್ಟಿರುವ ಅಯೋಧ್ಯಾಧಿಪತಿಯಾದ ದಶರಥನಿಗೆ ವಂದಿಸುತ್ತೇನೆ. ಶ್ರೀರಾಮಚಂದ್ರನು ಆತನನ್ನು ಬಿಟ್ಟು ಹೋದ ಕೂಡಲೇ ಆ ಕ್ಷಣದಲ್ಲಿಯೇ ದಶರಥನು ರಾಮವಿಯೋಗವನ್ನು ಸಹಿಸಲಾರದೆ ತನ್ನ ದೇಹವನ್ನೇ ತೊರೆದು ಬಿಟ್ಟನು. ಅದೇ ರೀತಿ ನಾನು ಪರಿವಾರ ಸಹಿತ ವಿದೇಹಿಯಾದ ಶ್ರೀ ಜನಕನಿಗೂ ವಂದಿಸುತ್ತೇನೆ. ಈತನಿಗೆ ರಾಮಚರಣಗಳಲ್ಲಿ ಗೂಢ ಮತ್ತು ಗಾಢವಾದ ಪ್ರೇಮವಿತ್ತು. ಅದನ್ನು ಅವರು ಭೋ ಯೋಗ ಭೋಗಗಳಲ್ಲಿ ಅಡಗಿಸಿಟ್ಟಿದ್ದರು. ಶ್ರೀರಾಮಚಂದ್ರನನ್ನು ನೋಡುತ್ತಲೇ ಅದು ಬಯಲಾಯಿತು. ಭರತನ ನಿಯಮಗಳು ವ್ರತಗಳು ವರ್ಣನಾತೀತವಾದವುಗಳು. ಅವನ ಮನಸ್ಸನ್ನು ಶ್ರೀರಾಮಚಂದ್ರನ ಚರಣ ಕಮಲಗಳಲ್ಲಿ ಆತನ ಮನಸ್ಸು ಭ್ರಮರದಂತೆ ನೆಲೆಸಿದ್ದು ಅದು ಅಲ್ಲಿಂದ ಸರಿಯಲಿಕ್ಕೆ ಒಲ್ಲುವ ಸರಿಯಲೇ ಒಲ್ಲದು. ಅಂತಹ ಶ್ರೀರಾಮನ ತಮ್ಮಂದಿರಲ್ಲಿ ಮೊಟ್ಟ ಮೊದಲಿಗೆ ಶ್ರೀ ಭರತನ ಚರಣಗಳಿಗೆ ನಮಿಸುತ್ತೇನೆ. ಇನ್ನು ಶ್ರೀ ಲಕ್ಷ್ಮಣನ ಪಾದ ಪದ್ಮಗಳಿಗೆ ವಂದನೆ. ಈತನು ಶೀತಲ ಸುಂದರ ಭಕ್ತರಿಗೆ ಸುಖದಾಯಕನಾಗಿದ್ದಾನೆ. ಶ್ರೀ ರಘುನಾಥನ ಕೀರ್ತಿಯ ವಿಮಲ ಪತಾಕೆಯಲ್ಲಿ ಲಕ್ಷ್ಮಣನ ಯಶಸ್ಸು ಆ ಬಾವುಟವನ್ನು ಧರಿಸಿದ ದಂಡದಂತಿದೆ. ಭೂಮಿಯನ್ನು ಹೊತ್ತು ನಿಂತಿರುವ ಸಾವಿರ ಹೆಡೆಯುಳ್ಳ ಆದಿಶೇಷನೇ ಭೂಭಯವನ್ನು ನಿವಾರಣೆಗೈಯಲು ಲಕ್ಷ್ಮಣನಾಗಿ ಅವತಾರವನ್ನು ತಳೆದಿದ್ದಾನೆ. ಈ ಗುಣಗಣಿ ಕೃಪಾ ಸಿಂಧು ಸುಮಿತ್ರಾನಂದನ ಲಕ್ಷ್ಮಣನು ಯಾವಾಗಲೂ ನನಗೆ ಒಲಿದಿರಲಿ. ರಿಪುಸೂದನನು ಮಹಾವೀರನು ಸುಶೀಲನು ಸದಾಕಾಲ ಭರತನ ಅನುಗಾಮಿಯೂ ಆಗಿರುವ ಶ್ರೀ ಶತ್ರುಘ್ನನಿಗೆ ನಾನು ನಮಸ್ಕಾರ ಮಾಡುತ್ತೇನೆ. ಮಹಾವೀರನಾದ ಶ್ರೀ ಹನುಮಂತನಿಗೆ ನಮೋ ನಮೋ. ಈತನ ಕೀರ್ತಿಯನ್ನು ಸ್ವತಃ ಶ್ರೀರಾಮಚಂದ್ರನೇ ಹೊಗಳುತ್ತಾನೆ. ಜ್ಞಾನ ಘನನಾದ ದುಷ್ಟರಾದ ರಕ್ಕಸರ ವನವನ್ನು ಭಸ್ಮ ಮಾಡುವ ದಾವಾಗ್ನಿಯಂತಿರುವ ತನ್ನ ಹೃದಯ ಮಂದಿರದಲ್ಲಿ ಬಾಣ ಕೋದಂಡಪಾಣಿಯಾದ ಶ್ರೀರಾಮನನ್ನು ಇರಿಸಿಕೊಂಡಿರುವ ಪವನಕುಮಾರ ಶ್ರೀ ಆಂಜನೇಯ ಸ್ವಾಮಿಗೆ ಪುನಃ ನಮೋ ನಮೋ. ಕಪಿರಾಜ ಸುಗ್ರೀವನಿಗೆ, ಕರಡಿಗಳ ಒಡೆಯನಾದ ಜಾಂಬವಂತನಿಗೆ, ನಿಶಾಚರರ ರಾಕ್ಷಸರ ರಾಜನಾದ ವಿಭೀಷಣನಿಗೆ, ಯುವರಾಜ ಅಂಗದನೆ ಮೊದಲಾದ ಎಲ್ಲರ ಎಲ್ಲ ವಾನರ ಸಮುದಾಯಕ್ಕೆ ಅವರ ಸುಂದರ ಚರಣಗಳಲ್ಲಿ ನಾನು ಹಣೆ ಚಾಚುತ್ತೇನೆ. ಇವರು ಅಧಮ ಶರೀರದಲ್ಲಿದ್ದರು ಕೆಲವರು ವಾನರರಾಗಿರಬಹುದು, ಕೆಲವರು ರಾಕ್ಷಸರಾಗಿರಬಹುದು. ಆದರೂ ಕೂಡ ಅವರೆಲ್ಲರೂ ಶ್ರೀರಾಮಚಂದ್ರನನ್ನೇ ಪಡೆದುಕೊಂಡಂತಹ ಮಹಾನುಭಾವರು. ಶ್ರೀರಾಮನ ಪದ ಕಮಲಗಳನ್ನು ನಿಷ್ಕಾಮ ಭಕ್ತಿಯಿಂದ ಆರಾಧಿಸಿ ಸೇವಿಸಿದ ಪಕ್ಷಿಗಳು, ಮೃಗಗಳು, ಜಟಾಯುವೆಂಬ ಪಕ್ಷಿಯೇ ಇರಬಹುದು ಅಥವಾ ಜಿಂಕೆ ಮುಂತಾದ ಮೃಗಗಳಿರಬಹುದು.
ದೇವತೆಗಳು, ಮನುಷ್ಯರು, ಅಸುರರು ಇವರೆಲ್ಲರ ಚರಣಾರವಿಂದಗಳಲ್ಲಿ ನಾನು ನಮಸ್ಕರಿಸುತ್ತೇನೆ. ಭಕ್ತರು, ಪರಮಜ್ಞಾನಿಗಳು, ಶ್ರೇಷ್ಠ ಮುನಿಗಳು ಆದ ಶುಕ, ಸನಕ, ನಾರದರೇ ಮೊದಲಾದವರ ನೆಲ ಮೊದಲಾದವರಿಗೆ ನೆಲಕ್ಕೆ ತಲೆಯಿಟ್ಟು ಪ್ರಣಾಮ ಮಾಡುತ್ತೇನೆ. ಓ ಮುನೀಶ್ವರರೇ, ನೀವೆಲ್ಲರೂ ನನ್ನನ್ನು ತಮ್ಮ ದಾಸನೆಂದು ಬಗೆದು ಕೃಪೆ ತೋರಿರಿ. ಜನಕ ರಾಜಕುಮಾರಿಯು, ಜಗಜ್ಜನನಿಯು, ಕರುಣಾನಿಧಾನ ಶ್ರೀರಾಮನ ಪ್ರಾಣಪ್ರಿಯಳು ಆದ ಜಾನಕಿಯ ಅಡಿದಾವರೆಗಳಲ್ಲಿ ನಾನು ಮಣಿಯುತ್ತೇನೆ. ಈಕೆಯ ಕೃಪೆಯಿಂದ ನನಗೆ ನಿರ್ಮಲ ಬುದ್ಧಿಯು ದೊರಕಲಿ ಮತ್ತು ಕಮಲನಯನನು, ಧನುರ್ಬಾಣಗಳನ್ನು ಧರಿಸಿರುವವನು, ಭಕ್ತರ ವಿಪತ್ತನ್ನು ದೂರಗೊಳಿಸಿ ಸುಖ ನೀಡುವವನು ಆದ ಶ್ರೀ ರಘುನಾಯಕನ ಸರ್ವಸಮರ್ಥವಾದ ಚರಣ ಕಮಲಗಳಿಗೆ ನಾನು ಮನ ವಚನ ಕರ್ಮಗಳೆಂಬ ತ್ರಿಕರಣ ಪೂರ್ವಕವಾಗಿ ನಮಿಸುತ್ತೇನೆ. ಅದ್ಭುತವಾಗಿ ಗಮನಿಸಿದರೆ ಇಲ್ಲಿ ತುಳಸಿದಾಸರು ಎಲ್ಲ ಭಕ್ತರ ಎಲ್ಲ ಚರಾಚರ ವಸ್ತುಗಳಿಗೂ ಸರಯೂ ನದಿ ಅಯೋಧ್ಯೆ ಹಾಗೂ ಶ್ರೀರಾಮಚಂದ್ರನ ತಂದೆ ತಾಯಿ, ಸೀತಾಮಾತೆಯ ತಂದೆಯಾದ ಜನಕ, ಈ ರೀತಿಯಾಗಿ ಅವರೆಲ್ಲರಿಗೂ ವಂದಿಸಿದ ನಂತರ ಅಂತಿಮವಾಗಿ ಈ ರಾಮಾಯಣ ಕಥೆಯ ಪಾತ್ರಧಾರಿಗಳಾಗಿ ಬಂದು ಆ ಪ್ರಭುವಿನ ಚರಿತ್ರೆಯನ್ನು ನಮಗೆ ತಿಳಿಸಿದ ಸೀತಾಮಾತೆಗೂ ಶ್ರೀರಾಮಚಂದ್ರ ಪ್ರಭುವಿಗೂ ಅಂತಿಮವಾಗಿ ಅವರ ನಮನಗಳನ್ನು ಸಲ್ಲಿಸುತ್ತಾರೆ. ವಾಣಿ ಮತ್ತು ಅದರ ಅರ್ಥ, ನೀರು ಮತ್ತು ಅದರ ಅಲೆ ನೋಡಲು ಹೇಳಲು ಬೇರೆ ಬೇರೆಯಾಗಿ ಕಂಡರು ನಿಜವಾಗಿ ಅದು ಅಭಿನ್ನವೇ ಆಗಿದೆ. ಹಾಗೆಯೇ ಈ ಸೀತಾರಾಮರು ನೋಡಲು ಇಬ್ಬರು ಬೇರೆ ಬೇರೆ ವ್ಯಕ್ತಿಗಳಂತೆ ಕಂಡರು, ಭಿನ್ನ ಭಿನ್ನ ರೂಪದಿಂದ ಕಂಡರು ಅವರಿಬ್ಬರು ಅಭಿನ್ನರೇ. ದೀನ ದುಃಖಿತರ ಮೇಲೆ ದಯ ತೋರುವ ಆ ಪವಿತ್ರ ಆದಿ ದಂಪತಿಗಳ ಚರಣಗಳಿಗೆ ವಂದಿಸಿಕೊಳ್ಳುತ್ತೇನೆ. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.